ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚಲೋ ಇದ್ದೀನಿ. And I am sorry, regular ವೀಡಿಯೋಸ್ಗಳು ಈ ಚಾನಲಲ್ಲಿ ಬರಲಿಕ್ಕೆ ಸ್ವಲ್ಪ ನಾನು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಬಟ್ ಆದರೆ ನಂದು ಇವಾಗ ನಿಮ್ಗೆ ಹೇಳಿದ್ದೆ ನಾನು ರೀಸೆಂಟಾಗಿ ನಂದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ. ಸೊ ಅದ್ರದ್ದು ಬ್ರ್ಯಾಂಡ್ದು ನಾನು ಇದನ್ನು ಮಾಡೋದಕ್ಕೆ ಪ್ರಿಂಟ್ಸ್ ಹಾಕೋದಕ್ಕೆ ಕೊಟ್ಟಾಗಿದೆ. ಸೊ ಅದು ಇನ್ನೂ ಬಂದಿಲ್ಲ. ಸೊ ಹೀಗಾಗಿ ವೇಟ್ ಮಾಡ್ಲಿಕ್ಕತ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ನಿಮ್ಮದು ಈ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಯಾವ್ಯಾವ ರೀತಿ ನಾವು ಪಾರ್ಸಲ್ ಮಾಡಬೇಕು, ಯಾವ ರೀತಿ ಪ್ರಾಡಕ್ಟ್ಗಳು ಎಲ್ಲೆಲ್ಲಿ ಖರೀದಿ ಮಾಡಬೇಕು, ಅವನ್ನೆಲ್ಲ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ. ನಾನು ಒಂದೆರಡು ವೀಡಿಯೋಸಲ್ಲಿ ಒನ್ ವೀಕ್ ಟೈಮ್ ಕೊಡಿ, ಒಂದು ವೀಕ್ ಒಳಗಡೆ ಆಲ್ಮೋಸ್ಟ್ ನಾನು ಕವರ್ ಮಾಡ್ತೀನಿ. ಆ್ಯಂಡ್ ಇವತ್ತು ನಾವು ಜಿ ಎಸ್ ಟಿ ಬಗ್ಗೆ ಮಾತಾಡೋಣ. ಜಿ ಎಸ್ ಟಿ ನಂಬರ್ ಇಲ್ಲದೆ ಹೇಗೆ ನಾವು ಮನೆಯಿಂದ ನಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ. ಆ್ಯಂಡ್ ಪ್ಲಸ್ ನಿಮಗೆ ಸುಮಾರು ಜನರಿಗೆ ನಾನು ಹೇಳಿದ್ದೆ, ನೀವೇನಾದರೂ ಆ ಪ್ರಾಡಕ್ಟ್ಗಳನ್ನ ಆಲ್ರೆಡಿ ನೀವು ರೆಡಿ ಮಾಡ್ತಾ ಇದ್ದೀರಿ, ಏನೇ ಆಗಿರ್ಬೋದು, ಹೇರ್ ಕ್ಲಿಪ್ಸ್ ಆಗಿರ್ಬೋದು, ಹೇರ್ ಬ್ಯಾಂಡ್ಸ್ ಆಗಿರ್ಬೋದು, ನೀವು ಬ್ಲೌಸ್ ರೆಡಿ ಮಾಡ್ತಿರ್ಬೋದು. ಬಟ್ ಆದರೆ ಕೆಲವೊಂದು ಸ್ಯಾಂಪಲ್ಸ್ಗಳನ್ನ ಏನಾದರೂ ನೀವು ನನಗೆ ಕಳಿಸ್ಕೊಟ್ರೆ, ಸೊ ನಾನು ಬೇಕು ಅಂತಂದರೆ ಅದ್ರ ಬಗ್ಗೆ ಕೂಡ ನಾನಿಲ್ಲಿ ಇಡ್ತೀನಿ ಮಾತುಗಳನ್ನ. ಸೊ ಮೇ ಬಿ ಇಲ್ಲಿ ನೋ ವೀಡಿಯೋಸ್ ವ್ಯೂವರ್ಸಲ್ಲಿ ಯಾರಿಗಾದರೂ ಆರ್ಡರ್ಸ್ ಕೊಟ್ಟು ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಅಂಥವ್ರು ಯಾರಾದರೂ ಆರ್ಡರ್ ಕೊಟ್ಟರೆ ಅದರಿಂದ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ನಿಮ್ಮ ಬಿಸ್ನೆಸ್ಸು ಗ್ರೋ ಆಗೋದಕ್ಕೆ. ಓಕೆ, ಆ್ಯಂಡ್ ಇವತ್ತು ನಾವು ಜಿ ಎಸ್ ಟಿ ಬಗ್ಗೆ ಮಾತಾಡೋಣ. ಜಿ ಎಸ್ ಟಿ ಇಲ್ಲದೆ ಹೇಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೋದು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ಆ್ಯಂಡ್ ಅದರಲ್ಲೂ ಕೂಡ ಇವಾಗ ಕಾಮೆಂಟ್ಸ್ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡೋಣ.
ಸೊ ಇಲ್ಲಿ ನೀವು ನೋಡ್ಬೋದು, ಅಮೆಝಾನ್ ಒಂದು ಅಫಿಷಿಯಲ್ ವೆಬ್ಸೈಟ್ ಪೇಜ್ ಇದು. ಈ ಒಂದು ಪೇಜಲ್ಲಿ G S T exempted categories on Amazon ಅಂತ, ಅಂದರೆ ಅಮೆಝಾನಲ್ಲಿ ನಾವು ನಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದಕ್ಕೆ ಜಿ ಎಸ್ ಟಿ ನಂಬರ್ ಬೇಕೇ ಬೇಕಾ ಅಥವಾ ಅದಿಲ್ಲದೆ ನಡೆಯೋದಿಲ್ವಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಆ ಒಂದು ಕಾಮೆಂಟ್ಸ್ಗಳಿಗೆ ಈ ಒಂದು ಪೇಜಿನ ಮೂಲಕ ನಾನು ಉತ್ತರಿಸಲಿದ್ದೇನೆ. ಸೊ ಇಲ್ಲಿ ಖುದ್ದಾಗಿ ಅಮೆಝಾನ್ ಹೇಳ್ತಾ ಇದೆ, ಜಿ ಎಸ್ ಟಿ ನಂಬರ್ ಇಲ್ಲದೆ ಕೂಡ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಕೆಳಗಡೆ ಜಸ್ಟ್ ಬಂದರೆ ಈ ಒಂದು ಪೇಜಲ್ಲಿ ಕೆಲವೊಂದು ಕ್ಯಾಟಗರೀಸ್ಗಳನ್ನು ಅಮೆಝಾನ್ ಮೆನ್ಷನ್ ಮಾಡಿದೆ. ಇಲ್ಲಿ ಫುಡ್ ಅಂತ ಹೇಳ್ಬಿಟ್ಟು ನೋಡ್ಬೋದು ನೀವು. ಫುಡ್ ರಿಲೇಟೆಡ್ ಇಲ್ಲಿ ಯಾವ್ಯಾವ ಪ್ರಾಡಕ್ಟ್ಗಳನ್ನ ನೀವು ಇಲ್ಲಿ ಮಾರಿದರೆ ನಿಮಗೆ ಜಿ ಎಸ್ ಟಿ ಬೇಕಾಗೋದಿಲ್ಲ ಅಂತ ಹೇಳಿ. ಇಲ್ಲಿ ನಿಮಗೆ ಜಿಂಜರ್ ಆಗಿರ್ಬೋದು, ಸಾಲ್ಟು, ಟರ್ಮರಿಕ್ಕು ಆ್ಯಂಡ್ ಪಾಪಡ್ ಆಯಿತು, ಮತ್ತು ಬ್ರೆಡ್ ಆಯಿತು, ಪಫೆಡ್ ರೈಸ್ ಆಯಿತು, ಸುಮಾರು ಥರದಲ್ಲಿ ಫುಡ್ಡು ಅಂದರೆ ಆಹಾರದ ರಿಲೇಟೆಡು ಇಲ್ಲಿ ಸುಮಾರು ಇಲ್ಲಿ ಇದನ್ನು ಕೊಟ್ಟಿದ್ದಾರೆ, ಪ್ರಾಡಕ್ಟ್ಗಳನ್ನ ಕೊಟ್ಟಿದ್ದಾರೆ. ಡೈರಿ ಪ್ರಾಡಕ್ಟ್ಗಳನ್ನ ಏನಾದರೂ ನೀವು ಮಾರ್ತಾ ಇದ್ದರೆ ಸೊ ಅದಕ್ಕೂ ಕೂಡ ಇಲ್ಲಿ ಯಾವುದೇ ರೀತಿ ಜಿ ಎಸ್ ಟಿ ನಂಬರು ಬೇಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಆ್ಯಂಡ್ ಇದಲ್ಲೂ ಕೂಡ ರಾ ಮಟೀರಿಯಲ್ಸ್ ನೀವು ಇಲ್ಲಿ ನೋಡ್ಬೋದು, ರಾ ಮಟೀರಿಯಲ್ಸ್ ಅಂತ. ಸೊ ಇಲ್ಲಿ ಒಂದು ರಾ ಸಿಲ್ಕ್ ಆಯಿತು, ಜೂಟ್ ಆಯಿತು, ಉಲನ್ ಆಯಿತು, ಸಿಲ್ಕ್ ವೇಸ್ಟ್ ಏನಾದರೂ ನೀವು ಮಾರ್ತಾ ಇದ್ದರೆ, ಖಾದಿ ಫ್ಯಾಬ್ರಿಕ್ ಏನಾದರೂ ಮಾರ್ಬೇಕಂತ ಅಂದ್ಕೊಂಡಿದ್ರೆ, cotton used for khadi yarn ಏನಾದರೂ ಮಾರ್ತಿದ್ರೆ, ಅದರಲ್ಲೂ ಕೂಡ ಚಾರ್ಕೋಲ್ ಆಯಿತು, ಹ್ಯಾಂಡ್ಲೂಮ್ ಫ್ಯಾಬ್ರಿಕ್ಸ್ಗಳು ನೀವೇನಾದರೂ ಮಾರ್ತೀರಂದರೆ, ಸುಮಾರು ಜನ ಕೈಯಿಂದ ಏನಾದರೂ ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ಗಳನ್ನ ಫ್ಯಾಬ್ರಿಕ್ಸ್ಗಳು ಮಾಡ್ತಾ ಇರ್ತೀವಿ. ಸೊ ಅವುಗಳು ಮಾರಬೇಕಂದ್ರೂ ಕೂಡ ಜಿ ಎಸ್ ಟಿ ನಂಬರ್ ಬೇಕಾಗೋದಿಲ್ಲ. ಆ್ಯಂಡ್ ಇದಲ್ಲೂ ಕೂಡ ಟೂಲ್ಸು ಇನ್ಸ್ಟ್ರೂಮೆಂಟ್ ಏನಾದರೂ ಮಾರ್ತಾಯಿದ್ರೆ, ಹಿಯರಿಂಗ್ ಏಡ್ಸ್ ಆಯಿತು ಆ್ಯಂಡ್ ಹ್ಯಾಂಡ್ ಟೂಲ್ಸ್ ಆಯಿತು. Okay, so agriculture related work ಏನಾದರೂ ರಿಲೇಟೆಡ್ ನೀವೇನಾದರೂ ಇಲ್ಲಿ ಟೂಲ್ಸ್ಗಳನ್ನು ಅಂದರೆ ಏನಾದರೂ ಒಂದು ಅಲ್ಲಿ ಹೊಲದಲ್ಲಿ ಏನಾದರೂ ಬಿತ್ತೋದಕ್ಕೆ ಬೇಕಾಗಿರುವಂಥ ಪ್ರಾಡಕ್ಟ್ಗಳನ್ನ ಏನಾದರೂ ನೀವು ಮಾರ್ತಾಯಿದ್ರೆ, ಮತ್ತು ಅದರಲ್ಲೂ ಹ್ಯಾಂಡ್ ಮೇಡ್ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಮನೇಲಿ ಏನಾದರೂ ಮಾಡ್ತಾಯಿದ್ರೆ, ಬಿದಿರಿನ ಸಾಮಾನುಗಳೆಲ್ಲ ಮಾಡ್ತಾ ಇರ್ತಾರೆ. ಅದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಮೊದಲೆಲ್ಲ ಹಳೆ ಕಾಲದಲ್ಲಿ ಬರ್ತಾಯಿತ್ತು. ಸೊ ಅವುಗಳನ್ನೆಲ್ಲ ಮಾರೋದಕ್ಕೆ ನಿಮಗೆ ಇಲ್ಲಿ ಯಾವುದೇ ರೀತಿ ಜಿ ಎಸ್ ಟಿ ನಂಬರ್ ಬೇಕಾಗಲ್ಲ. ಆ್ಯಂಡ್ ಅದರಲ್ಲೂ ಕೂಡ ಕೆಳಗಡೆ ನೋಡಿ ಬುಕ್ಸ್ ಆಯಿತು, ಮ್ಯಾಪ್ಸ್ ಆಯಿತು, ಜ ಜರ್ನಲ್ಸ್ ಆಯಿತು, ಎಜುಕೇಷನ್ ರಿಲೇಟೆಡ್ ಆಯಿತು, ಬ್ಯಾಂಗಲ್ಸ್ ಆಯಿತು, ಚಾಕ್ ಸ್ಟಿಕ್ ಆಯಿತು, ಆ್ಯಂಡ್ ಸುಮಾರು ಥರದ ಇಲ್ಲಿ ನೋಡ್ಬೋದು ಇಂಡಿಯನ್ ನ್ಯಾಷನಲ್ ಫ್ಲ್ಯಾಗ್ ಆಯಿತು, ಆ್ಯಂಡ್ ಗಾಂಧಿ ಟೋಪಿ ಆಯಿತು. ಗಾಂಧಿ ಟೋಪಿ ನೀವು ಹೊಲಿಗೆ ಹೊಲಿದ್ಬಿಟ್ಟು ಕೂಡ ಇಲ್ಲಿ ಹಂಚ್ಬೋದು, ಸುಮಾರು ಜನ ತಗೋತಾರೆ, ಅದು ಕೂಡ ಆನ್ಲೈನ್ ಇದೆ ಇವಾಗ. ಆ್ಯಂಡ್ ಸುಮಾರು ಥರದಲ್ಲಿ ನೋಡ್ಬೋದು ನೀವು ವ್ಯಾಕ್ಸಿನ್ಸ್ ಆಯಿತು. ಈ ರೀತಿ ಒಂದು ಪ್ರಾಡಕ್ಟ್ಗಳನ್ನ ನೀವು ಇಲ್ಲಿ ಮಾರಿದ್ರೆ ಇಲ್ಲಿ ಜಿ ಎಸ್ ಟಿ ಬೇಕಾಗೋದಿಲ್ಲ ಅಂತ ಹೇಳಿದ್ದಾರೆ. ಓಕೆ, ಸೊ ಇಲ್ಲಿ ನೀವು ಹ್ಯಾಂಡ್ ಮೇಡ್ ಪ್ರಾಡಕ್ಟ್ಗಳನ್ನ ಮಾರ್ಬೋದು. ಆ್ಯಂಡ್ ಇಲ್ಲಿ ಖುದ್ದಾಗಿ ಅಮೆಝಾನ್ ಈ ಲಿಸ್ಟನ್ನು ಕೊಟ್ಟಿದೆ. ಸೊ ಈ ಲಿಸ್ಟಿಗೆ ಸಂಬಂಧಪಟ್ಟಂಥ ಏನಾದರೂ ಪ್ರಾಡಕ್ಟ್ಗಳನ್ನ ನೀವು ಮಾರ್ತಾ ಇದ್ದರೆ ಅಥವಾ ಮುಂದೆ ಏನಾದರೂ ಮಾರಬೇಕಂತ ಅಂದ್ಕೊಂಡಿದ್ರೆ ಅಮೆಝಾನ್ದಲ್ಲಿ, ಸೊ ನಿಮಗೆ ಜಿ ಎಸ್ ಟಿ ನಂಬರು ಬೇಕಾಗಲ್ಲ. ಆ್ಯಂಡ್ ಇದೇ ಒಂದು ಪೇಜಲ್ಲಿ ನಿಮಗೆ ಯಾವ ರೀತಿ ನೀವು ಇಲ್ಲಿ ರಿಜಿಸ್ಟರ್ ಮಾಡಬೇಕು, ಯಾವ ರೀತಿ ಅಮೆಜಾನ್ನಲ್ಲಿ ಸೆಲ್ ಮಾಡಬೇಕು, ಓಕೆ, ಆ್ಯಂಡ್ ಇಲ್ಲಿ ಲೀಸ್ಟಿಂಗ್ ಹೆಂಗೆ ಮಾಡೋದು, ಪ್ರಾಡಕ್ಟು ಆಫರ್ ನ್ಯೂ ಸೆಲ್ಲರ್ಸ್ಗಳಿಗೆ ಏನೇನಿರುತ್ತೆ ಅದನ್ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ಗ್ರೋ ಅಂತ ಇನ್ನು ಸುಮಾರು ಥರದ ಇಲ್ಲಿ ನಿಮಗೆ ಒಂದು ಐಡಿಯಾಸ್ಗಳನ್ನ ಇವ್ರು ಕೊಡ್ತಾ ಇದ್ದಾರೆ, ಯಾವ ರೀತಿ ನೀವು ಇಲ್ಲಿ ವರ್ಕನ್ನು ಮಾಡ್ಬೋದು ಅಂತ. ಇಲ್ಲಿ ಮೇನ್ ಅಂತಂದರೆ ಪ್ರೈಸಿಂಗ್ ಇರುತ್ತೆ, ಟೈಪ್ ಆಫ್ ಫೀಸ್ ಕೂಡ ಇರುತ್ತೆ ಸ್ನೇಹಿತರೆ. ಸೊ ಅದ್ರ ಬಗ್ಗೆ ಕೂಡ ಇಲ್ಲಿ ಮಾಹಿತಿನ ಅವ್ರು ಕೊಟ್ಟಿದ್ದಾರೆ, ಯಾವ ರೀತಿ ಇವರು ಫೀಸನ್ನು ತಗೋತಾರಂತ. ಓಕೆ, ಸೊ ಇಲ್ಲಿ ಕಂಪ್ಲೀಟ್ ಒಂದು ಮಾಹಿತಿ ನಿಮ್ಗೆ ನೋಡೋದಕ್ಕೆ ಸಿಗುತ್ತೆ ಈ ಒಂದು ಪೇಜಲ್ಲಿ. ಸೊ ಈ ಪೇಜಿಗೆ ಒಂದು ಸಾರಿ ನೀವು ಹೋಗಿ ನೋಡಿ ಚೆಕ್ ಮಾಡಿ. ಸೊ ಇಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಮತ್ತೊಂದು ಸಾರಿ, ಇಲ್ಲಿ ನೀವು ನೇರವಾಗಿ ಗೂಗಲಲ್ಲಿ ಹೋಗ್ಬಿಟ್ಟು ಇಲ್ಲಿ ನೀವು Amazon, okay, Amazon without D S G S T ಅಂತ ಇಷ್ಟೇ ಬರೆದ್ರು ಕೂಡ ಅದು ಖುದ್ದಾಗಿಯೇ ಈ ಪೇಜಿಗೆ ತೊಗೊಂಡು ಹೋಗ್ಬಿಡುತ್ತೆ. ವಿದೌಟ್ ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು ನೀವು ಕೊಟ್ಟರೆ ಅಂತಂದರೆ ಸೊ ನೇರವಾಗಿ ಅದು ಇದೇ ಪೇಜಿಗೆ ತೊಗೊಂಡು ಬರುತ್ತೆ. ಓಕೆ, ಸೊ ಈ ಒಂದು ಪೇಜಿಗೆ ಬಂದು ಇನ್ಫಾರ್ಮೇಷನ್ನ ನೀವು ನೋಡ್ಬೋದು. ಸೊ ಇದು ಇದು ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದೇನೆ ಅಂತ ಅನ್ಕೋತೀನಿ. ಅಮೆಜಾನ್ನಲ್ಲಿ ಈ ಎಲ್ಲ ಪ್ರಾಡಕ್ಟ್ಗಳಿಗೆ ಜಿ ಎಸ್ ಟಿ ನಂಬರು ಬೇಕಾಗೋದಿಲ್ಲ.
ಬಗ್ಗೆ ಮಾತಾಡೋಣ. ಸೊ ಇಲ್ಲಿ ನನಗೆ ಸುಗುಣ ಅನ್ನೋರು, ಸುಗುಣ ಗೌಡ ಅಂತ ಹೇಳಿ, ಸೊ ಇವ್ರು ನನಗೆ ನನ್ನ ನಂಬರ್ ಕೇಳ್ತಾ ಇದ್ದಾರೆ. ಸುಗುಣ ಅವರೇ, ನಾನು ಮೊದಲು ಕೂಡ ಹೇಳಿದ್ದೀನಿ, ಆನ್ಲೈನ್ ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ಸ್ ಕೊಡೋದು ಸ್ವಲ್ಪ ಕಷ್ಟ. ಬಟ್ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಬನ್ನಿ, ಇನ್ಸ್ಟಾಗ್ರಾಮಲ್ಲಿ ನಾನು ನಿಮಗೆ ಪರ್ಸ್ನಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಅಲ್ಲಿ ಬೇಕಂದರೆ ಇನ್ಫಾರ್ಮೇಷನ್ ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಶ್ರೇಯಾ ಉತ್ತಮ್ ಅಂತ ಹೇಳಿ ಇನ್ಸ್ಟಾಗ್ರಾಮ್ I D ನಂದು. ಸೊ ಹೋಗ್ಬಿಟ್ಟು ನೀವಲ್ಲಿ ಒಂದು ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ, ನಂತರ ಅಲ್ಲಿ ನೀವು ನನ್ನನ್ನು ಮೆಸೇಜ್ ಮಾಡಿ. ಸೊ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಆ್ಯಂಡ್ ಇಲ್ಲಿ ನಿಮಗೆ ಮ್ಯಾಮ್ ನನಗೆ ಇಲ್ಲಿ ಮೇನ್ ಇರೋದು ಸುಜಾತ ಅನ್ನೋರು ಮೆಸೇಜ್ ಮಾಡಿದ್ದಾರೆ. ಇಲ್ಲಿ ಮ್ಯಾಮ್ ನನಗೆ ಹೊಲಿಗೆ ಬರುತ್ತೆ, ಹೇಗೆ ಅರ್ನ್ ಮಾಡೋದು ಅಂತ. ಸುಜಾತ ಅವರಿಗೆ ಹಿಂದಿನ ಹಳೆ ವೀಡಿಯೋಸ್ಗಳು ಏನೇನಿದೆ ಎಲ್ಲ ಸ್ವಲ್ಪ ನೋಡಿ, ಒಂದು ಮೂರ್ನಾಲ್ಕು ವೀಡಿಯೋಸ್ ಹಾಕಿದ್ದೀನಿ ನಾನು, ಅದರಿಂದ ನಿಮ್ಗೆ ಐಡಿಯಾ ಬರುತ್ತೆ. ಸೊ ಯಾವ ರೀತಿ ನೀವು ಇಲ್ಲಿ ಹೊಲಿಗೆಯನ್ನು ಬಳಸ್ಕೊಂಡು ದುಡ್ಡನ್ನು ಅರ್ನ್ ಮಾಡ್ಬೋದು ಅಂತ ಹೇಳಿ ಸುಮಾರು ವೀಡಿಯೋಸ್ಗಳು ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಅದರಲ್ಲೂ ಕೂಡ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಿಗೆ ಹೋದರೂ ಕೂಡ ಅಲ್ಲಿ ವೀಡಿಯೋಸ್ಗಳ ಲಿಂಕ್ಗಳಿದೆ. ಒಂದೊಂದು ವೀಡಿಯೋಸ್ಗಳು ನೀವು ಓದ್ತಾ ಹೋದ್ರಿ ಅಂದರೆ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ನಾವು ಸ್ಟೆಪ್ ಬೈ ಸ್ಟೆಪ್ಪು ಸ್ಟಾರ್ಟ್ ಮಾಡ್ಬೋದು ಅಂತ. ನಾನು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆ ಬೇಸಿಕ್ಕಿಂದ ನಿಮ್ಗೊಂದು ಐಡಿಯಾ ತೊಗೊಂಡ್ರೆ ಅಂದರೆ ಮುಂದೆ ನೀವು ಬಿಸ್ನೆಸ್ ಮಾಡೋದು ಈಸಿ ಆಗುತ್ತೆ. ಓಕೆ, ಸೊ ಇವಾಗ ನೆಕ್ಸ್ಟು ಓಕೆ, ನೆಕ್ಸ್ಟು ಹೆಸರಿಲ್ಲ ಇದರಲ್ಲಿ, ಬಟ್ ಆದರೆ ನಾನು ಹಳ್ಳಿಯಲ್ಲಿ ಇರೋದು ಮ್ಯಾಮ್, ನಾನು ಹೊಲಿಗೆ ಬರುತ್ತೆ, ನನಗೆ ಹೊಲಿಗೆ ಬರುತ್ತೆ, ಏನಾದರೂ ಮಾಡಬೇಕಂತ ಆಸೆ ಇದೆ ಮ್ಯಾಮ್ ಅಂತ ಹೇಳಿ. ಡೆಫಿನೆಟ್ಲಿ ಮಾಡಿರಿ. ಯಾಕಂತಂದರೆ ಯಾರಿಗೂ ಎಲ್ಲಿನೂ ದಾರಿ ಬಂದಾಗಿರೋದಿಲ್ಲ, ನಾವೇ ದಾರಿ ಹುಡ್ಕೊಂಡು ಹೋಗಬೇಕು. ಎಜುಕೇಷನ್ ಇಲ್ಲ ಅಂತಂದ್ರೂ ಕೂಡ ನಿಮ್ಮ ಕೈಯಲ್ಲಿ ಯಾವುದಾದ್ರೂ ಒಂದು ಸ್ಕಿಲ್ಸ್ ಇದೆ, ಏನೇ ಒಂದು ನಾವು ಸ್ವೆಟ್ರ್ ಹೆಣಿತೀವಿ, ಬಾಸ್ಕೆಟ್ ಹೆಣಿತೀವಿ ಅಂದರೂ ಕೂಡ ಸೊ ಇದಕ್ಕೆ ಇವಾಗ ಡಿಮ್ಯಾಂಡ್ಸ್ ಇದೆ. ಸೊ ಜಸ್ಟ್ ನಿಮಗೆ ಗೊತ್ತಿರಬೇಕು ಅದರಿಂದ ಹೇಗೆ ದುಡ್ಡನ್ನು ತೆಗಿಬಹುದು ಅಂತ. ಜಸ್ಟ್ ನಿಮ್ಗೆ ಬೇಕು ಅಂದರೂ ಕೂಡ ನನ್ನ ಚಾನಲಲ್ಲಿ ಸುಮಾರು ಐಡಿಯಾಸ್ಗಳು ನಿಮಗೆ ಸಿಗ್ತಾ ಇದೆ. ಸೊ ಅದನ್ನು ಕೂಡ ಫಾಲೋಅಪ್ ಮಾಡಿ, ಇಲ್ಲಾಂದರೆ ಸುಮಾರು ಥರದ ಐಡಿಯಾಸ್ಗಳು ಸಿಗುತ್ತೆ, ಅವ್ನು ಫಾಲೋ ಮಾಡಿ ನೀವು ಅದರಿಂದ ದುಡ್ಡನ್ನು ಅರ್ನ್ ಮಾಡ್ಬೋದು. ಬಟ್ ಇದ್ರ ಬಿಟ್ವೀನ್ ನಿಮ್ಗೆ ಏನಾದರೂ ಡೌಟ್ಸ್ಗಳು ಬಂದರೆ, ಏನಾದರೂ ಸಮಸ್ಯೆ ಬಂದರೆ ಪ್ಲೀಸ್ ಎನಿ ಟೈಮ್ ನೀವು ನಂಗೆ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ನನ್ನ ಕೈಲಾಗಿದ್ದು ನಾನು ಹೆಲ್ಪ್ನ ಮಾಡ್ತೀನಿ. ಓಕೆ, ಸೊ ಇಲ್ಲಿ ಕೆಳಗಡೆ thank you so much ಅಂತ ಒಬ್ಬರು ಮಾಡಿದರೆ, ಅವ್ರದ್ದು ಹೆಸರಿಲ್ಲ ಇದರಲ್ಲಿ. ಆ್ಯಂಡ್ ಕೆಳಗಡೆ ಹಲೋ ಮ್ಯಾಮ್, ನಾನು ಸಾರಿ ಕುಚ್ಚು ಹಾಕ್ತೀನಿ, ಆರ್ಡರ್ ಯಾವುದು ಸಿಗ್ತಿಲ್ಲ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳಿ ಇಲ್ಲಿ ಮಂಜುಳಾ ಅಂತ ಹೇಳ್ಬಿಟ್ಟು ಇವರು ಕಮೆಂಟ್ ಮಾಡಿದ್ದಾರೆ. ಮಂಜುಳಾ ಅವರೇ, ನಿಮ್ಮದು ಸಾರಿ ಕುಚ್ಚುದು ಏನಾದರೂ ಫೋಟೋಸ್ಗಳಿದೆಯಾ ಅಥವಾ ಏನಾದರೂ ಸ್ಯಾಂಪಲ್ಸ್ಗಳಿದ್ದರೆ ಏನಾದರೂ ಇದ್ದರೆ ನನಗೆ ಕಳಿಸಿ, ನನಗೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ನನ್ನ ಕೈಲಾಗಿದ್ದು ನಾನು ಹೆಲ್ಪ್ ಮಾಡ್ತೀನಿ. ನನ್ನ ಸುಮಾರು ಫಾಲೋವರ್ಸ್ಗಳಿದ್ದಾರೆ ಇನ್ಸ್ಟಾಗ್ರಾಮಲ್ಲಾಯಿತು, ಯೂಟ್ಯೂಬಲ್ಲಾಯಿತು, ಫೇಸ್ಬುಕ್ಕಲ್ಲಾಯಿತು. ಸೊ ನಾನು ಎಲ್ಲಾದರೂ ಒಂದು ಸಾರಿ ಅಡ್ವರ್ಟೈಸ್ಮೆಂಟ್ ಮಾಡೋಣ. ಸೊ ಮೇ ಬಿ ಕರ್ನಾಟಕ ಸುಮಾರು ಜನ ನಮ್ಮನ್ನು ನೋಡ್ತಾ ಇದ್ದಾರೆ. ಸೊ ಅವ್ರ ಕಡೆಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆದರೆ ಖಂಡಿತವಾಗ್ಲೂ ಆಗಲಿ ಅಂತ. ಓಕೆ, ಸೊ ಇನ್ನು ಮತ್ತೊಂದು ರಂಜಿಕ್ ರಂಜಿತಾ ಅಂತ ಹೇಳ್ಬಿಟ್ಟು, ಮೇಡಮ್ ನಿಮ್ಮ ನಂಬರ್ ಕೊಡಿ ಅಂತ. ಎಸ್ ರಂಜಿತಾ ಅವರೇ, ನೀವು ಕೂಡ ನನ್ನ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಸೊ ಅಲ್ಲಿ ಖಂಡಿತವಾಗ್ಲೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಕೆಳಗಡೆ ಕವಿ ರಿಚಿ ಅಂತ ಹೇಳ್ಬಿಟ್ಟು ಇಲ್ಲಿ ma'am without G S T ಮೀಶೋದಲ್ಲಿ supplier account ಹೇಗೆ ಮಾಡೋದು ಅಂತ ಹೇಳಿ ಖಂಡಿತವಾಗ್ಲೂ ಇದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ಮಾಡಿ ತೋರಿಸ್ತೀನಿ. ಇದರಿಂದ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ಇವತ್ತು ಕೂಡ ನಾವು ಜಿ ಎಸ್ ಟಿ ಬಗ್ಗೆನೇ ಸ್ವಲ್ಪ ನೋಡಿದ್ವಿ, ಯಾವ ರೀತಿ ನಾವು ಇಲ್ಲಿ ಮಾಡ್ಕೋಬೋದು ವರ್ಕನ್ನು ಅಂತ ಹೇಳಿ. ಸೊ ನೆಕ್ಸ್ಟ್ ನಾವು ಮೀಶೋದ ಬಗ್ಗೆ ಕೂಡ ಡಿಸ್ಕಸ್ನ ಮಾಡೋಣ. ಓಕೆ, ಆ್ಯಂಡ್ ಇಲ್ಲಿ ಕೆಳಗಡೆ ಆಸಿನಾ ಅಂತ ಹೇಳ್ಬಿಟ್ಟು ಅವ್ರದ್ದು ಹೆಸರು ಅಷ್ಟು ಕ್ಲಿಯರ್ ಗೊತ್ತಾಗ್ತಾಯಿಲ್ಲ, ಸೂಪರ್ ಮ್ಯಾಮ್ ಅಂತ ಹೇಳಿದರೆ thank you so much. And Manjula ಅಂತ ಅನ್ನೋರು ಈ ಥರ ವೀಡಿಯೋಸ್ ಮಾಡ್ತಿರೋದ್ರಿಂದ ತುಂಬ ಜನರಿಗೆ ಲೇಡೀಸ್ಗೆ ಹೆಲ್ಪ್ ಆಗುತ್ತೆ, ಗ್ರೇಟ್ ಅನಿಸುತ್ತೆ ಅಂತ ಹೇಳಿದ್ರಿ. ತುಂಬ thanks, ತುಂಬ thanks. ನಿಮ್ಮ ಜಸ್ಟ್ ಒಂದು ಒಂದೇ ಶಬ್ದಗಳನ್ನ ಕೇಳಿದಾಗ ನನಗೂ ಕೂಡ ಸ್ವಲ್ಪ ಏನೋ ಹುಮ್ಮಸ್ ಬಂದಂಗೆ ಆಗುತ್ತೆ. ಸೊ ನಮ್ಮ ಕಡೆಯಿಂದ ಸ್ವಲ್ಪ ಏನಾದರೂ ನಾಲ್ಕು ಜನರಿಗೆ ಹೆಲ್ಪ್ ಆದರೆ ಅದು ತುಂಬಾ ಒಳ್ಳೇದಂತ ನನಗನ್ಸುತ್ತೆ. ಯಾಕಂದರೆ ಅದೇ ಅದು ಅಲ್ಲಿಗೆ ನಾವು ಓದಿರೋದು ಬರೆದಿರೋದು ಸಾರ್ಥಕ ಆದ ಹಾಗೆ ನಮ್ಮ ಜೀವನ.